ಪ್ರೀತಿಯ S S L C ವಿದ್ಯಾರ್ಥಿಗಳೇ, ಸಮಾಜ ವಿಜ್ಞಾನ ಓದಿ ಬೇಜಾರಾಗಿದ್ದರೆ ನೀವು ಇಲ್ಲಿಯವರೆಗೆ ಓದಿದ ಜ್ಞಾನ ಎಷ್ಟೆಂಬುದನ್ನು ಕ್ವಿಜ್ಗಳ ಮೂಲಕ ನಾವು ತಿಳಿದುಕೊಳ್ಳೋಣ. ಒಂದೊಂದಾಗಿ ರಸಪ್ರಶ್ನೆಯ ಪ್ರಶ್ನೆಗಳನ್ನು ನೋಡಿ. ಅಲ್ಲಿ ನಿಮಗೆ ಹತ್ತು ಸೆಕೆಂಡ್ಗಳ ಕಾಲ ಸಮಯವನ್ನು ನಿಗದಿಪಡಿಸಿದೆ. ಆ ಹತ್ತು ಸೆಕೆಂಡಿನಲ್ಲಿ ನೀವು ಆ ಒಂದು ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಬೇಕು. ಮೊದಲನೆಯ ಪ್ರಶ್ನೆ ನೋಡಿ, ಆರ್ಥಿಕ ಯೋಜನೆಯ ಪಿತಾಮಹ ಯಾರು? ಎರಡನೆಯ ಪ್ರಶ್ನೆ, ಯೋಜನಾ ಆಯೋಗದ ಸ್ಥಾಪನೆಯಾದ ವರ್ಷ? ಮೊದಲನೆಯ ಪಂಚವಾರ್ಷಿಕ ಯೋಜನೆ ಜಾರಿಗೆ ಬಂದ ವರ್ಷ? ಈ ಪ್ರಶ್ನೆಯನ್ನು ನೋಡಿ, ನೀತಿ ಆಯೋಗ ಸ್ಥಾಪನೆಯಾದ ವರ್ಷ ಯಾವುದು? ಈ ಪ್ರಶ್ನೆ ನೋಡಿ, ನೀತಿ ಆಯೋಗದ ಅಧ್ಯಕ್ಷರು ಯಾರು? ಈ ಪ್ರಶ್ನೆ ನೋಡಿ, ಹಸಿರು ಕ್ರಾಂತಿಯ ಪಿತಾಮಹ ಯಾರು? ಈ ಪ್ರಶ್ನೆ ನೋಡಿ, ಜಿಲ್ಲಾ ಕೈಗಾರಿಕಾ ಕೇಂದ್ರ ಸ್ಥಾಪನೆಯಾದ ವರ್ಷ?
ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಈ ಪ್ರಶ್ನೆ ನೋಡಿ, ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಯಾವುದು? ಈ ಪ್ರಶ್ನೆ ನೋಡಿ, ಜಿಲ್ಲಾ ಗ್ರಾಹಕ ಮಂಡಳಿಯ ಅಧ್ಯಕ್ಷ ಯಾರು? ಮುಂದಿನ ಪ್ರಶ್ನೆ ನೋಡಿ, ತಂತ್ರಜ್ಞಾನದ ಸಹಾಯದಿಂದ ಮನೆಯಲ್ಲಿಯೇ ಕುಳಿತು ವಸ್ತುಗಳನ್ನು ಕೊಳ್ಳುವುದಕ್ಕೆ ಏನೆನ್ನುತ್ತಾರೆ? ಹೊಸ ಕಲ್ಪನೆಯನ್ನು ರೂಢಿಗೆ ತರುವವನಿಗೆ ಏನೆಂದು ಕರೆಯುತ್ತಾರೆ?